ಆಹಾರ, ಆರೋಗ್ಯ, ಕೃಷಿ ಈ ಮೂರು ಬೇರೆ ಬೇರೆ ಅಲ್ಲ. ಈ ಮೂರನ್ನು ಬೇರೆ ಬೇರೆ ಮಾಡಿ ಪಾರಿಶ್ರಾಮಿಕ ವಿಧಾನದಲ್ಲಿ, ಕೇಂದ್ರೀಕೃತ ವ್ಯವಸ್ಥೆಯಲ್ಲಿ ಆಹಾರವನ್ನು ಉತ್ಪಾದನೆ ಮಾಡ್ತಾ ಜನರ ಆರೋಗ್ಯವನ್ನು ನಾಶ ಮಾಡಿ ಆರೋಗ್ಯದ ಹೆಸರಿನಲ್ಲಿ ಆಸ್ಪತ್ರೆಗಳನ್ನು ಸ್ಥಾಪಿಸಿ ಈ ಔಷಧಿ ಕಂಪನಿಗಳು ಮತ್ತು ಗೊಬ್ಬರ ರಸಗೊಬ್ಬರ ಕಂಪನಿಗಳು ಎರಡು ಅಕ್ಕ ತಂಗಿಯರಂತೆ ಸೇರಿ ಇಡೀ ಭಾರತ ದೇಶದ ಆಹಾರ ವ್ಯವಸ್ಥೆಯನ್ನ ಬುಡಪಾಯ ಸಮೇತ ತೆಗೆದುಹಾಕಿದ್ದಾರೆ. ನಮ್ಮ ಆಹಾರ ಧಾನ್ಯಗಳನ್ನ ನಾವು ಇವತ್ತು ಹೆಸರುಗಳ ಸಮೇತ ಮರೆತು ಹೋಗಿದ್ವಿ. ನಿಜವಾದ ಆಹಾರ ನಮ್ಮ ದೇಶದ ಪೌಷ್ಟಿಕಾಂಶಯುಳ್ಳ ನವಣೆ, ಸಾಮೆ, ಕೊರ್ಲೆ, ಊದಲು, ಆರ್ಕ, ಸಜ್ಜೆ, ರಾಗಿ, ಜೋಳ, ಬರಗು ಈ ರೀತಿ ಇನ್ನೂ ಮೂವತ್ತಾರು ವೈವಿಧ್ಯಮಯವಾದ ಮೂಲ ಧಾನ್ಯಗಳು ಇಡೀ ಭಾರತ ಖಂಡದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಅಲ್ಲಲ್ಲೇ ನಾಲ್ಕು ಮಳೆಗಳು ಬಂದ್ರೆ ಸಾಕು, ಕೆಲವು ಧಾನ್ಯಗಳಂತೂ ಮಳೆನೂ ಬೇಕಾಗಿಲ್ಲ, ಇಬ್ಬನಿ ಸಿಕ್ಕಿದ್ರೆ ಸಾಕು ಬೆಳೀತಕ್ಕಂಥ ಈ ಅದ್ಭುತವಾದ ಪೌಷ್ಟಿಕಾಂಶಯುಳ್ಳ ಧಾನ್ಯಗಳು ಊಟ ಮಾಡಿದ್ರೆ ರೋಗ ನಿನ್ನ ದೇಹಕ್ಕೆ ಬರೋದಕ್ಕೆ ಹೆದರ್ಕೊಳ್ಳುತ್ತೆ. ಅಂಥ ಪರಿಸ್ಥಿತಿಯಲ್ಲಿ ನಾವು ಸ್ವಾತಂತ್ರ್ಯ ಬಂದ ನಂತರ ಮೇಲೆ ಈ ಗ್ರೀನ್ ರೆವಲ್ಯೂಷನ್, ಹರಿತ ವಿಪ್ಲವ ಅಂತ ಹೇಳಿ ಅಕ್ಕಿ ಗೋಧಿಯನ್ನ ಊಟ ಮಾಡಿದ್ರೆ ರೋಗ ಬರುತ್ತೆ. ಅಕ್ಕಿ ಗೋಧಿಯಲ್ಲಿ ಯಾವ ಅಂಶವೂ ನಮಗೆ ಆರೋಗ್ಯವನ್ನ ವೃದ್ಧಿ ಮಾಡುವುದು ಇಲ್ಲ. ಆರೋಗ್ಯ ಬೇಕು ಅಂದ್ರೆ ನಿಮ್ಮ ದೇಹಕ್ಕೆ ರಕ್ತದಲ್ಲಿ ಗ್ಲೂಕೋಸ್ ಅಂಶ ನಿಧಾನವಾಗಿ ಸೇರ್ಪಡೆಯಾಗಬೇಕು. ಆ ವ್ಯವಸ್ಥೆ ಇರುವುದು ಈ ಅದ್ಭುತವಾದ ಚಿರುಧಾನ್ಯ, ತೃಣಧಾನ್ಯ, ಕ್ಷುದ್ರಧಾನ್ಯ, ಈ ರೀತಿ ಬೇಡದೇ ಇರೋ ಪದಗಳನ್ನ ಆವರಿಸಿಕೊಂಡು ನಮ್ಮ ಊಟವನ್ನ ಈ ವಿಧದಲ್ಲಿ ಎಲ್ಲರಿಗೂ ತಲುಪಿಸಕ್ಕೆ ಶುರು ಮಾಡಿ ಕೊನೆಗೆ ಈ ತಜ್ಞರು, ಈ ಅಗ್ರಿಕಲ್ಚರಲ್ ಸೈಂಟಿಸ್ಟ್ ಅಂತ ಹೇಳ್ಕೊಳ್ಳೋರು, ನೀವು ತಿಂತಾ ಇರೋದು ನಾರುಳ್ಳ ಧಾನ್ಯ, ಅದು ಪ್ರಿಮಿಟಿವ್ ಫುಡ್ಡು, ಅಂದ್ರೆ ಹಿಂದೆ ಬಿದ್ದಿದ್ದವರ ಫುಡ್ಡು ಆಹಾರ, ನಾವು ಕೊಡ್ತೀವಿ ನಿಮಗೆ ಪ್ರೀಮಿಯಂ ಫುಡ್ಡು ಅಂತ ಅಕ್ಕಿ ಗೋಧಿ ನಮ್ಮ ತಲೆ ಮೇಲೆ ಏರಿಸಿದ್ರೆ ಅದನ್ನ ತಿಂದು ರೋಗ ತರಿಸ್ಕೊಂಡು ಆಸ್ಪತ್ರೆ ಸುತ್ತು ಸುತ್ತಾಡಿ ಇವತ್ತು ಭಾರತ ದೇಶದಿಂದ ಬರೀ ಡಯಾಬಿಟಿಸ್, ಮಧುಮೇಹ ರೋಗದ ಒಂದು ಸುಂಕ ಫಾರ್ಮಸ್ಯೂಟಿಕಲ್ ಕಂಪನೀಸ್ಗೆ ನಾವು ಕೊಡ್ತಾ ಇರೋದು ಟ್ರಿಲಿಯನ್ ಡಾಲರ್ಸ್ ಹತ್ರತ್ರ ಆಗಿದೆ. ಮೂಲ ಕಾರಣ ಇಷ್ಟೇ, ನಮ್ಮ ಊಟ ಆರ್ಕ ನವನೆ ಸಾಮೆ ಕೊರ್ಲೆ ಊದಲು ಆದರೆ ನಮ್ಮ ದೇಹದಲ್ಲಿ ಉಂಟಾಗುವ ಕಲ್ಮಶಗಳನ್ನ ಆವತ್ತಿಗಾವತ್ತು ಶುದ್ಧ ಮಾಡುವ ಗುಣ ನಮ್ಮ ಊಟದಲ್ಲೇ ಭಗವಂತರಿಟ್ಟಿದ್ದಾರೆ. ಅದು ಬೇಡ, ಅದು ತಿನ್ನಬೇಡ, ಅದು ತಿಂದ್ರೆ ನಿಮಗೆ ಹೊಟ್ಟೆಯಲ್ಲಿ ಉರಿ ಆಗತ್ತೆ, ಅದು ಪಚನ ಆಗೋದಿಲ್ಲ ಅಂತ ಈ ತಜ್ಞರು ಹೇಳಕ್ಕೆ ಶುರು ಮಾಡಿದ್ರೆ ನಮ್ಮ ರೈತರು ಸಮೇತ ಅದನ್ನ ನಂಬಿ ಈ ಧಾನ್ಯಗಳನ್ನ ಬೆಳೆಯೋದನ್ನ ಬಿಟ್ಟು ಸಾವಿರದ ಒಂಬೈನೂರ ಐವತ್ತರಲ್ಲಿ ನಮ್ಮ ದೇಶ ಹತ್ರತ್ರ ಎರಡು ನೂರು ಮಿಲಿಯನ್ ಟನ್ನು ಮಿಲ್ಲೆಟ್ಸ್ ಅಂತಾರೆ ಇಂಗ್ಲಿಷಲ್ಲಿ ಈ ಧಾನ್ಯಗಳನ್ನು. ಈಗ ಎರಡು ಸಾವಿರ ಇಸ್ವಿಯಲ್ಲಿ ಎಂಟು ಮಿಲಿಯನ್ ಟನ್ ಅಲ್ಲಿ ಮಾತ್ರ ಬೆಳೀತಾ ಇದ್ದಾರೆ. ಏಟ್ ಹಂಡ್ರೆಡ್ ಮಿಲಿಯನ್ ಟನ್ಸ್ ಭತ್ತ, ಸಾವಿರ ಮಿಲಿಯನ್ ಟನ್ಸ್ ಗೋಧಿ ಬೆಳೆದು ಪಂಜಾಬಲ್ಲಿ ನೀರಿಲ್ಲ. ಈಗ ಫಿಫ್ಟೀನ್ ಹಂಡ್ರೆಡ್ ಫೀಟ್ ಕೊರೆದ್ರೂ ನೀರಿಲ್ಲ, ಹತ್ತು ವರ್ಷಕ್ಕೆ ಉಳಿದಿದೆ. ಅಂದ್ರೆ ಭತ್ತ ಗೋಧಿ ಬೆಳೆಯೋದಕ್ಕೆ ಭೂಮಿ ಮೇಲೆ ಇದ್ದ ನದಿಗಳು ಹಬೆ ಆಗ್ತಾ ಇವೆ. ಭೂಮಿ ಮಣ್ಣು ತಾಯಿ ನಾಶ ಆಗಿದೆ. ಪೌಷ್ಟಿಕಾಂಶಗಳು ಸಾರವಂತಿಕೆ ಮಣ್ಣಿನಿಂದ ಕಳೆದೋಗಿದೆ. ನಲವತ್ತು ಪರ್ಸೆಂಟ್ ಭೂಮಿ ಈಗ ಮರಳು ಭೂಮಿಗೆ ಬದಲಾವಣೆ ಆಗಿದೆ. ಇಷ್ಟು ನಡೀತಾ ಇದ್ರು ಯಾವ ತಜ್ಞರು ಆಹಾರದ ಗುಣತತ್ವದ ಬಗ್ಗೆ ಮಾತಾಡದೆ ಆಯುರ್ವೇದ, ನ್ಯಾಚುರೋಪತಿ, ಹೋಮಿಯೋಪತಿ, ಅಲ್ಲೋಪತಿ ಅಂತ ಔಷಧಿ ತತ್ವಗಳನ್ನ ಒಲ್ಲೆ ಹಾಕ್ತಾ ಇದ್ದಾರೆ. ಎಲ್ಲರೂ ಎಕ್ಸ್ಪರ್ಟ್ಸೇ.
ಆದ್ರೆ ಊಟಕ್ಕೂ ಆರೋಗ್ಯಕ್ಕೂ ಕೃಷಿಗೆ ಸಂಬಂಧ ಇದೆ ಅಂತ ಯಾರು ಮಾತಾಡ್ತಾ ಇಲ್ಲ. ಏನಾದ್ರೂ ತಿನ್ನು, ಈ ಟ್ಯಾಬ್ಲೆಟ್ ತಗೋ, ಏನಾದ್ರೂ ತಿನ್ನು, ನಿಮ್ಮ ಡಿಟಾಕ್ಸ್ ಮಾಡು, ಏನಾದ್ರೂ ತಿನ್ನು, ಈ ಗುಳಿಗೆ ತಗೋ. ನನಗಂತೂ ಅರ್ಥ ಆಗ್ತಾ ಇಲ್ಲ, ಈ ತಜ್ಞರು ಹೇಳ್ತಾ ಇರೋದು ಏನು ಅಂತಾನೆ ಅರ್ಥ ಆಗಲ್ಲ. ರೋಗ ಯಾಕೆ ಬಂದಿದೆ ಅಂತ ಕಾರಣ ಹುಡುಕದೆ ನಾವು ಔಷಧಿ ಮಾಡಿದೀವಿ ಅಂತ ತಗೊಂಡು ಕೊಡ್ತಾ ಇದ್ದಾರೆ. ಮೂಲ ಕಾರಣ ಇಷ್ಟೇ, ನಿಮ್ಮ ರಕ್ತಕ್ಕೆ ಗ್ಲೂಕೋಸು ಸೇರ್ಪಡುವ ವಿಧಾನ ಭಗವಂತನ ಹಾದಿಯಲ್ಲಿ ಹೋದ್ರೆ ನಿಧಾನವಾಗಿರಬೇಕು. ಅಕ್ಕಿ, ಗೋಧಿ, ಹಾಲು, ಸಕ್ಕರೆ, ಮೊಟ್ಟೆ, ಮಾಂಸ ಯಾವುದು ತಿಂದ್ರು ನಿಮ್ಮ ರಕ್ತಕ್ಕೆ ಗ್ಲೂಕೋಸು ದಿಢೀರಂತ ಸೇರುತ್ತೆ. ಇಂಗ್ಲಿಷಲ್ಲಿ ಅಲೋಪತಿಕ್ ಟರ್ಮ್ಸ್ ಅಲ್ಲಿ ಇದನ್ನು ಹೋಮಿಯೋಸ್ಟ್ಯಾಸಿಸ್ ಆಫ್ ಬ್ಲಡ್ ಅಂತಾರೆ. ಸಮತೋಲನವನ್ನ ಕಾಪಾಡಿಕೊಳ್ಳದೆ ಇರತಕ್ಕಂತ ಆಹಾರವನ್ನ ನೀವು ಎಲ್ಲರಿಗೂ ತಿನ್ನಿಸಿ, ರೋಗವನ್ನ ತರಿಸಿ, ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಬೇಡದೇ ಇದ್ದ ಔಷಧಿಗಳನ್ನ ಕೊಟ್ಟು ಇನ್ನೊಂದು ಕಾಯಿಲೆಗಳನ್ನ ಹೆಚ್ಚು ಮಾಡಿ, ಒಟ್ಟಾರೆ ಈಗ ಭಾರತ ದೇಶ ಡಯಾಬಿಟಿಸ್ ರೋಗಕ್ಕೆ ಒಂದಕ್ಕೆ ಫಾರ್ಮಸ್ಯೂಟಿಕಲ್ಸ್ ಕಂಪನಿಗೆ ಕಳಿಸ್ತಾ ಇರೋದು trillion dollars. Homeostasis of the blood can be maintained. ಅದನ್ನ ನಾವು ಸರಿಯಾಗಿ ಸಮತೋಲನವಾಗಿ ಇಟ್ಟುಕೊಳ್ಳೋದಕ್ಕೆ ಬೇಕಾಗಿದ್ದ ಧಾನ್ಯಗಳು ಐದು ಅಂತ ನಾವು ಕಳೆದ ಮೂವತ್ತು ವರ್ಷದಿಂದ ಪ್ರಾಯೋಗಿಕವಾಗಿ ಕೆಲಸ ಮಾಡಿ ತೋರಿಸಿದ್ದೇವೆ. ಅಂದ್ರೆ ಇದರ ಅರ್ಥ, ಡಯಾಬಿಟಿಸ್ ಅನ್ನುವ ರೋಗಿಗಳನ್ನು ಲಕ್ಷಾಂತರ ಜನನ ತನ್ರಿ, ಈ ಊಟ ಒಂದು ತಿಂಗಳು ಕೊಡ್ರಿ, ನಿಮ್ಮ H B A one C ಹತ್ತಿರೋದು ಆರುಗೆ ಬರುತ್ತೆ. ಟೈಪ್ ಒನ್ ಡಯಾಬಿಟಿಸ್ ಸಣ್ಣ ಪುಟ್ಟ ಮಕ್ಕಳು, ಎಂಟು ವರ್ಷ ಮಕ್ಕಳಿಗೆ ಈ ರೋಗ ಬಂದ್ರೆ ಇದನ್ನು ವಾಸಿ ಮಾಡಕ್ಕಾಗೋದಿಲ್ಲ, ಇದು ಜೆನೆಟಿಕ್ ಡಿಸಾರ್ಡರು ಅಂತ ಹೇಳಿ ಈ ತಜ್ಞರು ಕೈ ಚೆಲ್ಲಿ ಕೂತಿದ್ದಾಗ ಈ ತರ ಸಾವಿರಾರು ಮಕ್ಕಳು ಇನ್ಸುಲಿನ್ ನಿಂದ ಮುಕ್ತಿ ಮಾಡ್ಕೊಂಡಿದ್ದಾರೆ. ಇನ್ನು ಟೈಪ್ ಟೂ ಡಯಾಬಿಟಿಸು ಯಾರಾದ್ರೂ ಇಪ್ಪತ್ತು ವರ್ಷ ಇನ್ಸುಲಿನ್ ತಗೊಂಡಿರೋ ಅವರು ಆರಾಮಾಗಿ ಮೂರು ತಿಂಗಳಲ್ಲಿ ಊಟ ಮಾಡಿದ್ರೆ ಹೊರಗಡೆ ಬರ್ಬೋದು. ಅಂದ್ರೆ one trillion dollars per year Bharat ದೇಶದಿಂದ ಈ ಕಂಪನಿಗಳಿಗೆ ಹೋಗುವುದನ್ನ ನಾವು ಮನ್ಸು ಮಾಡಿದ್ರೆ ನಿಲ್ಲಿಸಬಹುದು. ಯಾವಾಗ ನೀವು ನಿಮ್ಮ ಅಡಿಗೆ ಮನೆಗೆ ಹೋಗಿ ಅಕ್ಕಿ, ಗೋಧಿ, ಹಾಲು, ಸಕ್ಕರೆಯನ್ನ ಬಿಸಾಕಿ ನಿಮ್ಮ ಆರ್ಕ, ನವಣೆ, ಸಾಮೆ, ಊದಲು ಈ ಊಟವನ್ನ, ಈ ರೊಟ್ಟಿಗಳನ್ನ, ಈ ಮುದ್ದೆಯನ್ನ, ಈ ಅನ್ನವನ್ನ ನೀವು ಉಣ್ಣಕ್ ಶುರು ಮಾಡಿದ್ರೆ ಮೂರು ತಿಂಗಳಲ್ಲಿ ನಿಮ್ಮ ಆರೋಗ್ಯ ನಿಮ್ಮ ದೇಹಕ್ಕೆ ಬೇಡ ಅಂದ್ರೂನು ಬಂದು ಕೂರುತ್ತೆ. ಚಪ್ಪಲೆ ತಟ್ರಿ.
ತಿನ್ನಕ್ಕೆ ರೆಡಿ ಇದ್ದೀರಾ? ಇಲ್ಲ, ನಮಗೆ ಪಿಜ್ಜಾ ಬೇಕು, ನೂಡಲ್ಸ್ ಬೇಕು, ಬರ್ಗರ್ ಬೇಕು. ನೋಡ್ರಿ, ಅದು ಎಲ್ಲೋ ಮೂಲೆ ಮೂಲೆಯಲ್ಲಿ ಅಮೆರಿಕದಲ್ಲಿ ತಿನ್ನುವ ಪದಾರ್ಥಗಳನ್ನ ನಾವು ಯಾಕೆ ತಿಂತಾ ಇದ್ದೀವಿ ಅಂತ ಒಬ್ಬರು ಪ್ರಶ್ನೆ ಕೇಳ್ತಾ ಇಲ್ಲ. ನಮಗೇನಾಗಿದೆ, ನಮ್ಮ ಮುದ್ದೆಗೇನಾಗಿದೆ, ನಮ್ಮ ರೊಟ್ಟಿಗೇನಾಗಿದೆ? ಜೋಳದ ರೊಟ್ಟಿನ ತಟ್ಕೊಂಡು ತಿನ್ರಿ ಅಂದ್ರೆ ಅದಕ್ಕೆ ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ತಿಂತಾ ಇದ್ದಾರೆ ಈಗ ಖಾನಾವಳಿಗಳಲ್ಲಿ. ಉತ್ತರ ಕರ್ನಾಟಕದಲ್ಲಿ ನಾನು ಮಾತಾಡ್ತಾ ಇರೋದು. ನಾಚಿಕೆ ಆಗ್ಬೇಕು ನಮಗೆ. ಗೋಧಿ ಒಳ್ಳೇದಾ? ಇಲ್ಲ, ಅದರಲ್ಲಿ ಗ್ಲೂಟೆನ್ ಅನ್ನುವ ಪ್ರೋಟೀನ್ ಇದೆ. ಅದು ನಿಮ್ಮ ಪ್ಯಾಂಕ್ರಿಯಾಸ್ ಅನ್ನ, ನಿಮ್ಮ ಕರಳನ್ನ, ಕರಳಲ್ಲಿದ್ದ ಅದ್ಭುತವಾದ ಸೂಕ್ಷ್ಮ ಜೀವಿಗಳನ್ನ ನಾಶ ಮಾಡುತ್ತೆ. ರೋಗಕ್ಕೆ ಪೂರಕ ಅದು. ರೋಗಕ್ಕೆ ಪೂರಕವಾದ ಆಹಾರವನ್ನ ತಿನ್ನು, ರೋಗ ಬರುತ್ತೆ, ಆಮೇಲೆ ನಮ್ಮ ಹತ್ರ ಬಾ ಅಂತ ಹೇಳುವ ತಜ್ಞರು ನಿಜವಾದ ವೈದ್ಯರ ಅಂತ ನಾವು ಪ್ರಶ್ನೆ ಮಾಡೋದಕ್ಕೆ ಧೈರ್ಯ ಮಾಡ್ತಾ ಇಲ್ಲ. Are these people doctors who do not bother about what you are eating? ರಕ್ತ ಮಂದ ಆಗ್ತಾ ಇದೆ, ಬ್ಲಡ್ ಥಿನ್ನರ್ ಕೊಡ್ತೀವಿ ಅಂತ ಬಿ ಪಿ ಟ್ಯಾಬ್ಲೆಟ್ ಕೊಡೋದಕ್ಕೆ ರೆಡಿ ಆಗಿದ್ದಾರೆ ಹೊರತು ರಕ್ತ ಮಂದ ಯಾಕೆ ಆಗಿದೆ ಅದನ್ನ ತಿನ್ನಬೇಡ ಅಂತ ಹೇಳುವ ಡಾಕ್ಟರ್ಗಳು ಬರೋ ತನಕ ನಮ್ಮ ಭಾರತ ದೇಶ ಈ ರೋಗಗಳನ್ನ ನಿಭಾಯಿಸಿಕೊಳ್ಳುತ್ತಕ್ಕೆ ಕೋಟ್ಯಾಂತರ ಅಲ್ಲ, ಶತಕೋಟಿ ರೂಪಾಯಿಗಳನ್ನ ಪ್ರತಿ ವರ್ಷ ಪಾವತಿ ಮಾಡ್ತಾ ಇದೆ. ಇದಕ್ಕೆ ಮೂಲಭೂತವಾದ ಕಾರಣ ನೀವು ಅಕ್ಕಿ ಗೋಧಿ ತಿನ್ನುವುದರಿಂದ. ಈ ಅಕ್ಕಿ ಗೋಧಿಯನ್ನ ಬೆಳೆಯುವುದಕ್ಕೆ ಬೆಳೆಸೋದಕ್ಕೆ ಬೇಕಾಗಿರೋ ಪ್ರಕೃತಿ ಸಂಪನ್ಮೂಲಗಳು, ಮಣ್ಣು, ನೀರು, ಗಾಳಿಯನ್ನ ನಾವು ಕಲ್ಮಶ ಮಾಡಿದೀವಿ. ಎಷ್ಟು ಮಟ್ಟಕ್ಕೆ ಅಂದ್ರೆ ನಮಗೆ ಹುಟ್ಟೋ ಮಕ್ಕಳಲ್ಲಿ ಟೈಪ್ ಒನ್ ಡಯಾಬಿಟೀಸ್ ಎಂಟು ಜನ, ಹೃದಯದಲ್ಲಿ ರಂಧ್ರ ಹುಟ್ಟುಕೊಂಡು ಹುಟ್ಟೋರು ಎಂಟು ಜನ, ಬುದ್ಧಿಮಾಂದ್ಯ ಮಕ್ಕಳು ಎಂಟು ಜನ, ವಿಕಲಾಂಗ ಮಕ್ಕಳು ಎಂಟು ಜನ, ಇನ್ನೂ ಎಂಟು ಜನ ನಾನು ಹುಡುಗನ ಹುಡುಗಿನ ಅಂತ ಗೊತ್ತಿಲ್ಲದೆ ಇರೋರು ಎಂಟು ಜನ. ಅರ್ಥ ಆಗ್ತಾ ಇದೆಯಾ? ನಿಮ್ಮೆಲ್ಲರಿಗೂ ಅರ್ಥ ಆಗ್ತಾ ಇದೆಯಾ? ಅಂದ್ರೆ ನೂರಕ್ಕೆ ಐವತ್ತು ಜನ ಮಕ್ಕಳು ಡಿಸ್ಫಂಕ್ಷನಲ್ ಕಿಡ್ಸ್ ಭಾರತ ದೇಶದಲ್ಲಿ ಅಲ್ಲ, ಇಡೀ ಪ್ರಪಂಚದಲ್ಲಿ ಕಳೆದ ಇಪ್ಪತ್ತು ವರ್ಷದಿಂದ ಹುಟ್ಟುತ್ತಾ ಇದ್ದಾರೆ. ಈ ತಜ್ಞರು ಏನು ಹೇಳ್ತಾ ಇದ್ದಾರೆ? ನಿಮ್ ಪಾಟಿಗೆ ನೀವು ಇಷ್ಟ ಬಂದದ್ದು ತಿನ್ನು, ರೋಗ ತರ್ಸ್ಕೋ, ಆಸ್ಪತ್ರೆಯಿಂದ ಸುತ್ತಾಡ್ತಾ ಇರು. ಇದು ಒಂದು ವೈಜ್ಞಾನಿಕವಾದ ವಿಷಯವಾ ಅಂತ ಈ ವೇದಿಕೆ ಮೂಲಕ ನಾನು ಎಲ್ಲರನ್ನೂ ಕೇಳ್ತಾ ಇದ್ದೇನೆ. ಅಂದ್ರೆ ಆಹಾರ, ಆರೋಗ್ಯ, ಕೃಷಿ ಬೇರೆ ಬೇರೆ ಅಲ್ಲ. ನೀವು ಏನು ಬೆಳಿತೀರೋ ಅದನ್ನ ತಿಂತೀರಾ, ಏನು ತಿಂತೀರೋ ಅದನ್ನೇ ನೀವಾಗಿ ಪರಿವರ್ತನೆ ಆಗತ್ತೆ. ನಾನು ಈ ದೊಡ್ಡ ವೇದಿಕೆಯಲ್ಲಿ ತುಂಬಾ ಸಮಯ ತಗೊಳಕ್ ಇಷ್ಟಪಡೋದಿಲ್ಲ. ಆಗ್ಲೇ ನಾನು ಹದಿನೆಂಟು ನಿಮಿಷ ತಗೊಂಡಿದ್ದೀನಿ, ಇನ್ನು ನನ್ನ ಹತ್ರ ಇರೋದು ಹತ್ತು ನಿಮಿಷ. ವೈಜ್ಞಾನಿಕತೆ ಅನ್ನುವ ಹೆಸರಿನಲ್ಲಿ ಮಾನವನ ಶರೀರದ ಸೂಕ್ಷ್ಮ ಜೀವಿಗಳ ಸಂತುಲನ, ಹಾರ್ಮೋನುಗಳ ಸಂತುಲನ, ಗ್ಲೂಕೋಸ್ ಸಂತುಲನವನ್ನ ಏರುಪಾರು ಮಾಡಿ ಈಗ ಗ್ರೀನ್ ರೆವಲ್ಯೂಷನ್, ವೈಟ್ ರೆವಲ್ಯೂಷನ್, ಈಗ ಪಿಂಕ್ ರೆವಲ್ಯೂಷನ್ ಸ್ಪಿನ್ ಮಾಡ್ತಾ ಇದ್ದಾರೆ. ಮಾಂಸ ತಿನ್ನಿ, ಪ್ರೋಟೀನ್ ಬೇಕು, ಪ್ರೋಟೀನ್ ಬೇಕು ಅಂತ. ಪ್ರೋಟೀನು ಬೆಳೆಸೋದು ದ್ವಿದಳ ಬೀಜ ಧಾನ್ಯಗಳು, ಕಾಳು, ಬೇಳೆಕಾಳು. ಅದು ಒಂದು ಎಕರೆದಲ್ಲಿ ಎರಡು ಕ್ವಿಂಟಲ್ಗಿಂತ ಜಾಸ್ತಿ ಬೆಳೆಯೋದಿಲ್ಲ ಪ್ರಕೃತಿಯಲ್ಲಿ. ಅಂದ್ರೆ ನೀವು ಐದು ಹಿಡಿ ನವಣೆ, ಸಾಮೆ, ಆರ್ಕ ಯಾವುದೋ ಒಂದು ಧಾನ್ಯ, ಒಂದು ಹಿಡಿ ಅಂದ್ರೆ ಒಂದನೇ ಐದು ಭಾಗ. ಆ ರೇಷಿಯೋ ಎಲ್ಲಿಂದ ಬಂತು? ಪ್ರಕೃತಿ ಮಾತ ಕೊಟ್ಟಿದ್ದು. Ten is to two, five is to one. ಅಂದ್ರೆ ಬೇಳೆಕಾಳು ಒಂದು ಹಿಡಿ ಆದ್ರೆ ಐದು ಹಿಡಿ ನಿಮ್ಮ ಧಾನ್ಯ ಆಗಿರಬೇಕು. ಇದು ಪ್ರಕೃತಿ ಮಾತ ಕೊಟ್ಟಿರುವ ಒಂದು ನಿಷ್ಪತ್ತಿ. ಅದನ್ನ ಬಿಟ್ಟು ಹೆಚ್ಚು ಪ್ರೋಟೀನ್ ಬೇಕು, ಹೆಚ್ಚು ಪ್ರೋಟೀನ್ ಬೇಕು ಅಂತ ತಿಂದ್ರೆ ನಿಮ್ಮ ಕಿಡ್ನಿ ಮತ್ತು ಯಕೃತ್ತು ಹಾಳಾಗತ್ತೆ. ಆಗ್ತಾ ಇರೋದು ಅದೇನೆ. ಡಯಾಲಿಸಿಸ್ ಯೂನಿಟ್ ಈಗ ನೂರಕ್ಕೆ ಮೂವತ್ತು ಜನ ಡಯಾಲಿಸಿಸ್ ಕಡೆ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಮೊಟ್ಟೆ ಮಾಂಸ ತಿನ್ನಿ, ಪ್ರೋಟೀನ್ ಬೇಕು ಅಂತ ಈ ತಜ್ಞರು ಹೇಳೋದು ಒಂದು ಕಡೆ ಆದ್ರೆ, ಅದನ್ನ ತಿಂದು ಆ ಸ್ಟೆರಾಯ್ಡ್ಸ್ ಅನ್ನ ಚುಚ್ಚಿ ಆಗಿರುವ ಮಾಂಸ, ಮೊಟ್ಟೆ, ಕೋಳಿ ತಿಂದು ಫ್ಯಾಟಿ ಲಿವರ್, ಕಿಡ್ನಿ ಕಪೂಟ್ ಅಂತ ಹೋದ್ರೆ ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ ಅಂತ ಇದನ್ನ ಬಿಸ್ನೆಸ್ ಮಾಡಕ್ಕೆ ಹೊರಟಿರೋ ಈ ತಜ್ಞರ ಒಂದು ವಿಧಿ ವಿಧಾನಗಳು ಟೆಕ್ನಾಲಜಿ ಹೆಸರಿನಲ್ಲಿ, ಬಯೋಟೆಕ್ನಾಲಜಿ ಹೆಸರಿನಲ್ಲಿ ಅದೇದೋ ಚಮತ್ಕಾರಗಳನ್ನ ಮಾಡ್ತಾ ಇದ್ದೀವಿ ಅಂತ ಹೇಳ್ಕೊಳ್ಳೋ ಒಂದು ವಿಷಯವಾಗಿ ಒಬ್ರಿಗೂ ಸರಿಯಾಗಿ ವಾಸಿ ಮಾಡದೆ ಕೋಟಿ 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 ರೂಪಾಯಿ ಜನರಿಂದ ದರೋಡೆ ಮಾಡ್ತಾ ಇದ್ದಾರೆ ಪ್ರತಿ ದಿವಸ.
ಊಟ ಸರಿಯಾಗಿ ಮಾಡ್ಕೊಳ್ರಿ ಅಂತ ಹೇಳಿದ್ರೆ ಸಾಕು, ಈ ರೋಗಗಳು ಮಾಯ ಆಗ್ತವೆ. ಸೊ ನಾವೇನು ತಿನ್ನುತ್ತಿದ್ದೇವೆ ಅನ್ನುವ ವಿಷಯಗಳನ್ನ ನಾವು ಜನರು ಅರಿತುಕೋಬೇಕು. ನಮ್ಮ ಸುತ್ತಮುತ್ತಲು ವಿಷಯುಕ್ತವಾದ ಆಹಾರವನ್ನ ನಾವು ಬೆಳೆಸಿ ಕೇಂದ್ರೀಕೃತ ವ್ಯವಸ್ಥೆಯಲ್ಲಿ ತಿನ್ನುತ್ತಿದ್ದೇವೆ. ಅದನ್ನ ಬಿಟ್ಟು ನಮ್ಮ ಪ್ರಾಚೀನ ಸಾಂಪ್ರದಾಯಿಕ ಬೆಳೆಗಳನ್ನ ಮತ್ತೆ ನಾವು ನಮ್ಮ ಅಡಿಗೆ ಮನೆಗೆ ತಂದ್ರೆ ನಮ್ಮ ಆರೋಗ್ಯ ಸುಧಾರಿಸಿಕೊಳ್ಳುತ್ತೆ. ಇದಕ್ಕೆ ಪುರಾವೆಗಳನ್ನ ನಾವು ಸಾವಿರಾರಲ್ಲ ಲಕ್ಷಾಂತರ ಜನ ವಾಸಿ ಮಾಡ್ಕೊಳ್ತಾ ಇದ್ದಾರೆ. ಟೈಪ್ ಒನ್ ಡಯಾಬಿಟಿಸ್ ವಾಸಿ ಆಗಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಸಾವಿರ ಜನ ತಗೊಂಬನ್ರಿ, ಈ ಊಟ ತಿನ್ಸಿರಿ, ಅಂಬಲಿ ಕುಡ್ಸಿರಿ, ಮೂರು ತಿಂಗಳಲ್ಲಿ ಆರಾಮಾಗಕ್ ಶುರು ಆಗ್ತಾರೆ. ಅದು ಸೈನ್ಸ್ ಅಲ್ಲ ಅಂತ ಹೇಳ್ತಾರೆ ಇವರು. ಒಂದು ದಿವಸ ಈ ಪ್ರಯೋಗ ಮಾಡಿಲ್ಲ ಈ ಸೈಂಟಿಸ್ಟು. ಯಾಕಂದ್ರೆ ಅವ್ರಿಗೆ ಈ ಧಾನ್ಯಗಳ ಬಗ್ಗೆ ಹೆಸರುಗಳನ್ನು ಗೊತ್ತಿಲ್ಲ. ಪ್ರಯೋಗ ಮಾಡ್ರಿ, ಅರಿತುಕೊಳ್ಳ್ರಿ. ಸೊ ನೀವು ನಿಮ್ಮ ಆರೋಗ್ಯ ಎಲ್ಲಿ ಕಳ್ಕೊಂಡ್ಬಿಟ್ಟಿದ್ದೀರಾ? ಅಡಿಗೆ ಮನೆಯಲ್ಲಿ ಕಲ್ತುಕೊಂಡಿದ್ದೇನೆ. ನೀವು ಎಲ್ಲಿ ಹುಡುಕ್ತಾ ಇದ್ದೀರಾ? ಆಸ್ಪತ್ರೆಯಲ್ಲಿ ಹುಡುಕ್ತಾ ಇದ್ದೀರಾ. ನೀವು ನಿಮ್ಮ ಫೋನು ಅಡಿಗೆ ಮನೆಯಲ್ಲಿ ಇಟ್ಟು ಹೊರಗಡೆ ಆಸ್ಪತ್ರೆಯಲ್ಲಿ ಹುಡುಕ್ತಾ ಇದ್ದೀರಾ, ಸಿಗುತ್ತೇನಾ? ಆಸ್ಪತ್ರೆಯಲ್ಲಿ ಸಿಗೋದು ನಿಮಗೆ tablet, M R I scan, P E T scan, CAT scan. ಆರೋಗ್ಯ ಸಿಗೋದಿಲ್ಲ. ಯಾಕಂದ್ರೆ ನೀವು ಕಲ್ಕೊಂಡಿರೋದು ಅದು ನಿಮ್ಮ ಅಡಿಗೆ ಮನೆಯಲ್ಲಿ, ಮಣ್ಣಿನ ಮಡಕೆಯಲ್ಲಿ ಮಾಡೋ ಅಂಬಲಿಯಲ್ಲಿ ನಿಮ್ಮ ಆರೋಗ್ಯ ಇದೆ. ನೀವು ಮಾಡಿಕೊಂಡು ತಿನ್ನುವ ಕೊರ್ಲೆ ರೊಟ್ಟಿಯಲ್ಲಿ ನಿಮ್ಮ ಆರೋಗ್ಯ ಇದೆ. ಚಪಾತಿಯಲ್ಲಿ, ಪಿಜ್ಜಾ ಅಲ್ಲಿ, ಬರ್ಗರ್ ಅಲ್ಲಿ, ನೂಡಲ್ಸ್ ಅಲ್ಲಿ twenty four into seven Hyderabad biryani, Kashmir pulao, Zomato ಸ್ವಿಗ್ಗಿಯಲ್ಲಿ order ಮಾಡ್ಕೊಂಡು ತಿನ್ರಿ, ಆಸ್ಪತ್ರೆಗೆ ಹೋಗೋದಕ್ಕೆ ರೆಡಿ ಮಾಡ್ಕೊಳ್ರಿ. ಅದೇ ನಡೀತಾ ಇರೋದು. ಸಪ್ಲಿಮೆಂಟ್ಸು ಸಪ್ಲಿಮೆಂಟ್ಸು ಅಂತ ಅಮೆರಿಕ ಯುರೋಪ್ ಅವರು ಸಪ್ಲಿಮೆಂಟ್ಸ್ ತಿಂದು ರೋಗ ಜಾಸ್ತಿ ಮಾಡಿಕೊಂಡು ಪಾರ್ಕಿನ್ಸನ್ಸು, ಆಲ್ಝೈಮರ್ಸು ಅಂದ್ರೆ ಮೈಯೆಲ್ಲ ನಡುಗೋದು, ಬುದ್ಧಿಮಾಂದ್ಯತೆ ಅಂದ್ರೆ ಮರುವು ರೋಗ, ಬುದ್ಧಿಮಾಂದ್ಯ ಅಲ್ಲ ಇದು, ಮರುவோದು ಪೂರ್ತಿ, ನಾನು ಯಾರು ಅಂತ ನನಗೆ ಗೊತ್ತಿಲ್ಲ. ಈ ತರ ಭಯಾನಕ ರೋಗಗಳನ್ನ ಅಮೆರಿಕ ಮತ್ತು ಯುರೋಪ್ ದೇಶಗಳಲ್ಲಿ ಹೆಚ್ಚಾಗ್ತಾ ಇದೆ. ಅದೇ ಆಹಾರ ಪದ್ಧತಿಯನ್ನ ನೀವು ಇಳುವರಿ ಮಾಡಿಕೊಂಡಿದ್ದೀರಾ, ಅದೇ ರೋಗಗಳು ಬರ್ತಾ ಇವೆ.
So ನಮ್ಮ ಆಹಾರ, ನಮ್ಮ ಅಡಿಗೆ ಮನೆ, ನಮ್ಮ ಆರೋಗ್ಯ, ನಮ್ಮ ಹೊಲ ಗದ್ದೆಗಳು, ನೀರಿಲ್ಲದೆ ಬೆಳೆಯತಕ್ಕಂತ ಅದ್ಭುತವಾದ ಧಾನ್ಯಗಳು, ಪ್ರಕೃತಿ ಮಾತೆಯನ್ನ ಹಾಳಾಗಿರೋ ಮಣ್ಣನ್ನ ಮತ್ತೆ ಸೃಜನಾತ್ಮಕವಾಗಿ ಪುನರ್ಜೀವ ಕೊಡತಕ್ಕಂತ ಅದ್ಭುತ ಬೆಳೆಗಳನ್ನ ನಾವು ಮತ್ತೊಮ್ಮೆ ಬೆಳೆಸಿಕೊಳ್ಳೋಣ. ನಮ್ಮ ಊಟವನ್ನ ನಮ್ಮ ಕೈಯಲ್ಲಿ ನಾವು ಸಿದ್ಧ ಮಾಡಿಕೊಂಡು ಊಟ ಮಾಡೋಣ. ಈ ಕೊಲ್ಲೆ ನಾವಷ್ಟಿಗೆ ನಾವೇ ಕೊಲ್ಲೆ ಹುಡಿಕೊಂಡು ನಮ್ಮ ದುಡ್ಡನ್ನ ಕಂಪನಿಗಳಿಗೆ ಕಳ್ಸಿಕೊಡ್ತಾ ಇದ್ದೀವಿ. ಆರೋಗ್ಯ ಅನ್ನುವ ಮರೀಚಿಕೆಯನ್ನ ನೀವು ಬೇರೆ ಎಲ್ಲೂ ಹುಡುಕಬೇಕಾಗಿಲ್ಲ. ನಿಮ್ಮ ಅಡಿಗೆ ಮನೆಯಲ್ಲಿ, ನಿಮ್ಮ ಮಣ್ಣಿನ ಮಡಿಕೆಯಲ್ಲಿ ಆರೋಗ್ಯ ಇದೆ ಅಂತ ಹೇಳ್ತಾ ನನಗೆ ಇಲ್ಲಿಗೆ ಕರೆ ತಂದು ಈ ನಾಲ್ಕು ಮಾತುಗಳನ್ನ ಮಾತಾಡುವುದಕ್ಕೆ ಅವಕಾಶ ಕೊಟ್ಟಿರುವ, ಆಲ್ರೆಡಿ ಇಪ್ಪತ್ತೆಂಟು ನಿಮಿಷ ಆಗಿದೆ, ಮಾತಾಡೋದಕ್ಕೆ ತುಂಬಾ ಇದೆ. ಕೊನೆಯಲ್ಲಿ ನಿಮ್ಮ ಹೊಟ್ಟೆಯನ್ನ ಸರಿ ಮಾಡಿಕೊಳ್ಳೋದು ಒಂದೇ ಒಂದು ವಿಧಾನ. ಮೂರು ನಿಮಿಷ ಹೇಳ್ತೀನಿ. ಅದು ಎಲ್ಲರೂ ನೀವೇನಾದ್ರೂ ತಿಂತಾ ಇರ್ರಿ, ಏನಾದ್ರೂ ಮಾಡ್ಕೊಳ್ರಿ, ನಿಮ್ಮ ರೋಗ ಏನಾದ್ರೂ ಇರ್ಲಿ, ಪಾರ್ಕಿನ್ಸನ್ಸ್ ಇರ್ಲಿ, ಆಲ್ಝೈಮರ್ಸ್ ಇರ್ಲಿ, ಮಸ್ಕುಲರ್ ಡಿಸ್ಟ್ರೋಫಿ ಇರ್ಲಿ, ಟೈಪ್ ಒನ್ ಡಯಾಬಿಟಿಸ್ ಇರ್ಲಿ, ಬ್ಲಡ್ ಕ್ಯಾನ್ಸರ್ ಇರ್ಲಿ, ಗರ್ಭಕೋಶದ ಗಡ್ಡೆ ಇರ್ಲಿ, ಏನಾದ್ರೂ ಇರ್ಲಿ, ಈ ಒಂದು ಅಂಶವನ್ನ ನೀವು ಸಾಧನೆ ಮಾಡ್ತಾ ಇದ್ರೆ ಬರೋ ಮುನ್ನು ದಿವಸಗಳಲ್ಲಿ ನಿಮ್ಮ ರೋಗ ದೂರ ಆಗೋದು ಖಾಯ, ಖಾತ್ರಿ, ಖಚಿತ. ಕಡ್ಡಾಯವಾಗಿ ನೀವು ಐದು ಧಾನ್ಯಗಳು, ನವಣೆ, ಸಾಮೆ, ಕೊರ್ಲೆ, ಊದಲು, ಆರ್ಕ. ಏನಪ್ಪಾ ವಿಶಿಷ್ಟತೆ? ಇದರಲ್ಲಿ ಅದ್ಭುತವಾದ ನಾರು ಅಂಶವನ್ನ ದೇವರು ಕೊಟ್ಟಿದ್ದಾರೆ. ನವಣೆಯಲ್ಲಿ ಎಂಟು, ಆರ್ಕದಲ್ಲಿ ಒಂಬತ್ತು, ಸಾಮೆಯಲ್ಲಿ ಒಂಬತ್ತು ಪಾಯಿಂಟ್ ಎಂಟು, ಊದಲಲ್ಲಿ ಹತ್ತು, ಕೊರ್ಲೆಯಲ್ಲಿ ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟ್, ರಾಗಿಯಲ್ಲಿ ಮೂರು ಪಾಯಿಂಟ್ ಆರು, ಮಿಕ್ಕಿದ ಧಾನ್ಯಲ್ಲಿ ಅದಕ್ಕಿಂತ ಕಮ್ಮಿ. ಸೊ ನಾರು ಜಾಸ್ತಿ ಇರುವ ಧಾನ್ಯಗಳಲ್ಲಿ ನೀವು ಎಂಟು ಗಂಟೆ ನೆನೆಸಿ ಒಂದೇ ಒಂದು ಚಮಚ, ಟೀ ಸ್ಪೂನ್ ಅಷ್ಟು, ಚಮಚ ಅಷ್ಟು siridhanya ಅಂತ ಹೆಸರಿಟ್ಟಿದ್ದೀನಿ ನಾನೇ ಈ ಐದು ಧಾನ್ಯಗಳಿಗೆ. ಒಂದು ಧಾನ್ಯ ತಗೊಳ್ಳಿ, ಎಂಟು ಗಂಟೆ ನೆನೆಸಿ ಅರ್ಧ ಲೀಟರ್ ನೀರಿನಲ್ಲಿ ಒಂದೇ ಚಮಚ, ಹದಿನೈದು ನಿಮಿಷ ಕುದಿಸಿ ಮಣ್ಣಿನ ಮಡಕೆಯಲ್ಲಿ ಬಟ್ಟೆ ಕಟ್ಟಿ ಎಂಟು ಗಂಟೆ ಆದ್ಮೇಲೆ ಒಂದು ಲೋಟ two hundred M L daily ಕುಡೀರಿ. ಎರಡು ದಿವಸ ನವಣೆ, ಎರಡು ದಿವಸ ಆರ್ಕ, ಎರಡು ದಿವಸ ಸಾಮೆ, ಎರಡು ದಿವಸ ಕೊರ್ಲೆ, ಈ ರೀತಿ ಹತ್ತು ದಿನ.
ಮತ್ತೆ ರಿಪೀಟ್ ಮಾಡ್ರಿ ಮೂರು ರೌಂಡ್. ಮೂವತ್ತು ದಿವಸದಲ್ಲಿ ನಿಮ್ಮ I B S, Crohn's, gastric problem, ಗಡ್ಡೆಗಳು, ಕಲ್ಲುಗಳು, ಕಿಡ್ನಿ ಸ್ಟೋನ್ಸ್ ಎಲ್ಲ ಕರ್ಗಕ್ ಶುರು ಆಗತ್ತೆ. ಯಾವುದೇ ರೋಗ ಇರಲಿ, I don't care name of the disease. ಇಷ್ಟು ಶುರು ಮಾಡ್ರಿ, ಎಲ್ಲರೂ ಮಾಡ್ಕೋಬಹುದು. ಆಮೇಲೆ ಇದರ ಧಾನ್ಯದ್ದೇ ಊಟ ಮಾಡೋದು, ಯಾವ ಯಾವ ಕಾಯಿಲೆಗೆ ಏನ್ ಮಾಡೋದು ಅನ್ನೋದು ಸಣ್ಣ ಪುಸ್ತಕ ಮಾಡಿದೀವಿ. ಇಡೀ ಗೂಗಲ್ ಅಲ್ಲಿ ಫ್ರೀ ಆಗಿದೆ, ಪೇಟೆಂಟ್ ಇಲ್ಲ, ಕಾಪಿ ರೈಟ್ ಇಲ್ಲ, ಕಾಪಿ ಲೆಫ್ಟ್ ಇಲ್ಲ. ಎಲ್ಲರಿಗೂ ವಿಚಾರವನ್ನ ಹಂಚಿಕೊಳ್ಳುವುದು ಭಾರತದ ಸನಾತನ ಧರ್ಮದ ಅತಿ ಮುಖ್ಯವಾದ ವಿಷಯ. ವಿಚಾರವನ್ನ ನಾವು ದುಡ್ಡುಗೆ ಕೊಂಡ್ಕೊಳ್ಳಕ್ ಆಗೋದಿಲ್ಲ. ಅದೇ ಗೊಂದಲ. ಈ ಪಾಶ್ಚಾತ್ಯರನ್ನ ಅಂಧಾನುಕರಣೆ ಮಾಡಿ ಒಂದು ಐಡಿಯಾ ಬಂದ್ರೆ ಪ್ಲಾಸ್ಟಿಕ್ ಡಬ್ಬ ಅಲ್ಲಿ ಮಾರ್ಕೆಟ್ ಮಾಡ್ತೀವಿ ಅಂತ ಎಲ್ಲರೂ ಗೊಂದಲದಿಂದ ಹೊರಟಿದ್ದಾರೆ. ಅದರಿಂದ ಹೊರಗಡೆ ಬನ್ನಿ, ಎಲ್ಲರಿಗೂ ಒಳ್ಳೆ ವಿಷಯಗಳನ್ನ ಹಂಚಿಕೊಳ್ಳಿ ಅಂತ ಹೇಳ್ತಾ ಅಂಬಲಿ ಕುಡಿಯಿರಿ, ಆರೋಗ್ಯವನ್ನ ಪಡೆಯಿರಿ. ಎಲ್ಲರಿಗೂ ಧನ್ಯವಾದ.